ಸಾರ್, ನಾನು ಸುಮಾರು ಒಂದು ನಾಲ್ಕೈದು ವರ್ಷ ಕೆಲಸ ಮಾಡಿದ್ದೀನಿ. ಕೆಲಸ ಮಾಡಿದ್ರೆ ಟಾರ್ಚರ್, ತುಂಬಾ ಟಾರ್ಚರ್ ಕೊಡ್ತಿದ್ರು. ರಾತ್ರಿ ಎಂಟು ಗಂಟೆ ಆಗಲಿ ಒಂಬತ್ತು ಗಂಟೆ ಆಗಲಿ ಡ್ಯೂಟಿ ಬಿಟ್ಟು ಹೋಗಂಗಿಲ್ಲ. ನಾನು ಹ್ಯಾಂಡಿಕ್ಯಾಪ್, ಕಾಲು ಮುರಿದಿರೋಳು, ಭಾಳ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ಇದು ಬಿಟ್ಟರೆ ನಮ್ಗೆ ಬೇರೆ ಗತಿ ಇಲ್ಲ. ಹಂಗೆ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ವಿ. ಸ್ಯಾಲ್ರಿನ ಕೊಡೋದ್ರಾಗೂ ನಮಗೆ ಧಮಕಿ ಹಾಕಿ ಸ್ಯಾಲ್ರಿ ಕೊಡೋರು. ಎಷ್ಟು ಕೊಡೋರು? ಇನ್ನೂರ ಮೂವತ್ತು ರೂಪಾಯಿ ಸ್ಯಾಲ್ರಿ ಕೊಡೋರು. ಅದನ್ನು ಕರೆಕ್ಟಾಗಿ ಕೊಡ್ತಾ ಇರಲಿಲ್ಲ. ಯಾವಾಗ ನಮಗೆ ಟಾರ್ಚರ್ ತುಂಬ ಆಯಿತು, ಯಾವನ ಸೂಪರ್ವೈಸರ್ ಬಂದ ಕೆಟ್ಟ ಕೊಳ್ಕ ಮಾತಾಡೋನು. ನಾವು ಹಂಗೆ ಅನ್ಸ್ಕೊಂಡು ಕೆಲಸ ಮಾಡಿ ಜೀವನ ಮಾಡ್ಬೇಕಾಗಿರೋದೇನಿಲ್ಲ ಸರ್. ನಾವು ಮರ್ಯಾದಸ್ಥರು, ಮಾನವಾಗಿ ಮರ್ಯಾದೆಗೆ ಬದುಕೋ ಜನ. ಅವ್ನು ಹೆಂಗ್ ಬೇಕು ಹಂಗೆ ಬೈದ್ರೆ ನಾವು ಬೈಸ್ಕೊಂಡು ಕೆಲಸ ಮಾಡಕ್ ತಯಾರಿಲ್ಲ ಅಂತೇಳಿ ನಾನು ರಿಸೈನ್ ಕೊಟ್ಟು ಹೊಂಟೋದೆ. ಹೋದ್ಮೇಲೆ ನನಗೆ ಆ ಕಡೆಯಿಂದ ಏನು ಬರ್ಬೇಕು ಅದೇನು ಬಂದಿಲ್ಲ ಸರ್. ಬರೀ ಹನ್ನೊಂದು ಸಾವಿರ ಮಾತ್ರ ಕೊಟ್ಟಿದ್ದಾರೆ. ನಾಲ್ಕು ವರ್ಷಕ್ಕೆ ಹನ್ನೊಂದು ಸಾವಿರ ಮಾತ್ರ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ನಂದಿಷ್ಟ ಆಯ್ತು. ನನ್ನ ಮಗನಿಗೆ ಹದ್ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇರೋದು. ನಾನು ಎಲ್ಲಿ ಗಂಡನ ಮನೆ ಬಿಟ್ಟು ಬೆಂಗಳೂರಿಗೆ ಯಾವಾಗ ಬಂದು ಅವಾಗಿಂದ ಇಲ್ಲಿ ದುಡಿತಾ ಇದ್ದಾನೆ. ಭಾಳ ಟಾರ್ಚರ್. ಅವತ್ತಿಂದ ಏನು ಟಾರ್ಚರ್ ಇಲ್ಲ, ಚೆನ್ನಾಗೇ ದುಡಿತಾ ಇದ್ದ. ಒಳ್ಳೆ ಕಂಪ್ನಿ, ನನ್ನ ಕಂಪ್ನಿ ಮಗ ಇವನು ಅಂತ ಹೇಳಿ ಮಾಡೋರು. ಅವರು ಚೆನ್ನಾಗಿ ನೋಡ್ಕೊಂತಿದ್ರು. ಆ ಥರ ಇದ್ದವರು ಈಗ ಎರಡು ವರ್ಷ ಎರಡೂವರೆ ವರ್ಷದಿಂದ ಈಚೆಗೆ ಇವನಿಗೆ ಟಾರ್ಚರ್ ಮೇಲೆ ಟಾರ್ಚರ್ ಕೊಡ್ತಾನೆ ಇದ್ರು. ಅಮ್ಮ ನನ್ಗೆ ಈ ಥರ ಪ್ರೆಷರ್ ಹಾಕ್ತಾರೆ, ಹಿಂಗೆಲ್ಲ ಕೆಟ್ಟದಾಗಿ ಬೈತಾರೆ, ಭಾಳ ತೊಂದರೆ ಕೊಡ್ತಾರೆ, ಬಿಟ್ಬಿಡು ಕೆಲಸ ಅಂದೆ. ಕೆಲಸ ಬಿಟ್ಬಿಟ್ಟು ಬೇರೆ ಕಡೆ ಕೆಲ್ಸಕ್ಕೆ ಹೋದ್ರೆ ಇಲ್ಲಿ ಈ ಕಂಪ್ನಿಯಿಂದ ಅಲ್ಲಿಗೆ ಫೋನ್ ಮಾಡ್ತಾರೆ, ಅವನ್ನ ಯಾರು ಕೆಲ್ಸಕ್ಕೆ ತಗೋಬೇಡಿ, ಅವ್ನಿಗೆ ಇಂಕ್ರಿಮೆಂಟ್ ಜಾಸ್ತಿ ಮಾಡಬೇಡಿ, ಅವ್ನು ನಮ್ಮ ಕಂಪ್ನಿಗೆ ಬೇಕು, ಅವ್ನು ಇಲ್ಲೇ ಬಂದ್ ಮಾಡ್ಬೇಕು, ಎಲ್ಲೂ ಮಾಡಂಗಿಲ್ಲ ಅಂತ ಇಲ್ಲಿಂದ ಅಲ್ಲಿಗೆ ಫೋನ್ಗಳು ಹೊಡೀರು. ಅಮ್ಮ ಅಲ್ಲೋದ್ರು ಕೆಲಸ ಮಾಡಕ್ ಬಿಡ್ತಾ ಇಲ್ಲ, ಇಲ್ಲಿಂದ ಫೋನ್ಗಳು ಮಾಡಿ ನನ್ಗೆ ಈ ಥರ ಮಾಡ್ತಾರೆ, ನಾನು ಏನಾನ ಮಾಡ್ಕೊಂಡ್ಬಿಡ್ತೀನಿ ಅಂತ ಸ್ವಲ್ಪ ದಿನ ಮಾತಾಡ್ದ. ಬೇಡಪ್ಪ, ನಮ್ಗೆ ಹಿಂದಿಲ್ಲ ಮುಂದಿಲ್ಲ, ನಾವು ದುಡಿಯಕ್ ಬಂದಿರೋರು ಸರ್, ಅವರೇ ರಿಕ್ವೆಸ್ಟ್ ಮಾಡಿ ಕರೀತಾರೆ ತಾನೆ, ಹೋಗು ಅಲ್ಲಿಗೆ ಅಂತೇಳಿ ಮತ್ತೆ ಕಳಿಸ್ಕೊಟ್ಟೆ. ಮತ್ತೆ ಬಂದು ಕೆಲಸ ಮಾಡ್ತಾ ಇದ್ದ. ಮೊನ್ನೆ ಇವರು ಏನಪ್ಪ ಯಪ್ಪನ ಹೆಸರು ಅಲ್ಲಲ್ಲ, ಇವಾಗ ನಿನ್ ಹೊಡೆದ್ರಲ್ಲ ದಿನಕರ್ ಸರ್, ದಿನಕರ್ ಸರ್ ಅಮ್ಮನ ಅಕ್ಕನ ಚಪ್ಪಲಿ ಹೊಡಿತೀನಿ ಜಾತಿ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡಿದಾನೆ. ಇವನು ಕೇಳ್ಕೊಂಡು ಸಹಿಸ್ಕೊಳಕ್ಕಾಗಿಲ್ಲ. ನಾನ್ ಬಂದ್ ಮಾಡೋದಲ್ದೆ ನನ್ನ ಅಮ್ಮನ್ ಬೇರೆ ಕರಿತಾನೆ ಇವನು ಅಂತ ಹೇಳ್ಬಿಟ್ಟು ಈ ಹುಡುಗ ಏನ್ ಮಾಡಿದಾನೆ, ನನ್ ಕೆಲ್ಸನ ಬೇಡ ಅಂತ ಹೇಳಿ ಮೂರುವರೆ ಕರೆಕ್ಟಾಗಿ ಮನೆಗೆ ಬಂದ್ಬಿಟ್ಟಿದ್ದಾನೆ. ಮನೆಗೆ ನಡ್ಕೊಂಡ್ ಬರ್ತಾ ಇರೋ ಹುಡುಗನಿಗೆ ಇಲ್ಲಿಂದ ಫ್ಯಾಕ್ಟ್ರಿಯಿಂದ ಇಬ್ರು ಜನಗಳನ್ನ ಕಳಿಸಿ ಆ ಮಶಾಲದಿಂದ ಮೇಲೆ ಹೋಗ್ತಿರೋನ ಹೋಗಿ ಹಿಡ್ಕೊಂಡಿದ್ದಾರೆ. ಜಿ ಎಂ ಕರಿತಿದ್ದಾರೆ, ಬಾ ಪ್ರಾಬ್ಲಮ್ ಆಗಿದೆ, ಆ ಸರಿ ಮಾಡ್ಕೊಟ್ ಬರ್ಬೇಕಂತೆ ಬಾ ಅಂತೇಳಿ ಅವ್ರು ಕರೆದಿದ್ದಾರೆ. ಇವನು ಹೋಗ್ಲಿಲ್ಲ. ನಾನು ಒಂದ್ಸರಿ ಬಂದ್ಮೇಲೆ ಮತ್ತೆ ಬರಲ್ಲ, ಹೋಗಿ ಸರ್ ನೀವು ಅಂತೇಳಿ ಮನೆಗೆ ಬಂದಿದ್ದಾನೆ. ಮನೆಗೆ ಬಂದ್ಮೇಲೆ ಅವರು ಹಿಂದೆನೆ ಬಂದಿದ್ದಾರೆ. ಹಿಂದೆನೆ ಬಂದ್ಬಿಟ್ಟು ಮನೆಗೆ ಬಂದು ಕೂತ್ಕೊಂಡ್ರು. ಏನಪ್ಪ ಏನ್ ಸರ್ ಇಲ್ಲಿ ತನಕ ಬಂದಿದ್ದಾರೆ? ಇಲ್ಲ ಏನೋ ಹೆಡ್ ಆಫೀಸಿಗೆ ಏನೋ ಪ್ರಾಬ್ಲಮ್ ಆಗಿದೆ ಅಂತೆ ಸರ್ ಕರಿತಾ ಇದ್ದಾರೆ, ಅದನ್ನ ಏನೈತೆ ಪೀಸ್ ಏನ್ ಪ್ರಾಬ್ಲಮ್ ಮಾಡಿದಾನೆ ಅದು ರೆಡಿ ಮಾಡ್ಕೊಟ್ಟು ಬರಕ್ ಕರ್ಕೊಂಡು ಹೋಗ್ತಾ ಇದೀವಮ್ಮ ಅಂತ ಹೇಳ್ದ. ಹೇಳಿದ್ಮೇಲೆ ನಾವೇನ್ ಮಾಡಿದ್ವಿ, ಒಳ್ಳೆ ಹುಡುಗರು ನಾವು ಗೊತ್ತಿರೋರಲ್ಲ, ನಾನು ಕೆಲಸ ಮಾಡಿದೀನಿ ಅಂತ ಹೇಳ್ಬಿಟ್ಟು, ನನಗೆ ಇದು ಗೊತ್ತಿಲ್ಲ ಸರ್ ಹೊಡಿತಾರೆ ಅಂತ ಗೊತ್ತಿಲ್ಲ, ಟೀ ಮಾಡ್ಕೊಟ್ಟೆ, ಟೀ ಕುಡಿದ್ರು, ಅಮ್ಮ ಕರ್ಕೊಂಡು ಹೋಗಿ ಬಂದ್ಬಿಡ್ತೀನಿ, ಹಂಗೆ ಹೆಡ್ ಆಫೀಸ್ ನಿಂಗೆ ಕಳ್ಸ್ಕೊಡ್ತೀನಿ ಅಂತ ಹೇಳಿ ಕರ್ಕೊಂಬಂದು ಒಳಗಡೆ ಹಾಕೊಂಡು ಹೊಡೆದಿರೋದು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ?
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ವಿ.
ಹಾಂ, ಏನಂತ?
ಕಂಪ್ಲೇಂಟ್ ಕೊಟ್ಟು ಅದೇ ಈ ತರ ಇಲ್ಲಿ ಏನ್ ನಡೆದಿದೆಯೋ ಇದೆಲ್ಲ ಮಾಹಿತಿ ಮಾಡಿ ಕೊಟ್ಟಿದ್ವಿ. ಮೂರ್ ದಿವ್ಸನಿಂದ ಓಡಾಡ್ತೀವಿ, ಎಫ್ ಐ ಆರ್ ಹಾಕಿಲ್ಲ. ನಿನ್ನೆ ಎಫ್ ಐ ಆರ್ ಹಾಕಿದ್ದಾರೆ, ನಿನ್ನೆ ಎಫ್ ಐ ಆರ್ ಹಾಕಿದ್ದಾರೆ. ಎಫ್ ಐ ಆರ್ ಹಾಕಿದ್ಮೇಲೆನು ನಾವು ಅಲಿತಾ ಇದ್ವಿ, ಇವ್ನು ಒಳಗಡೆ ಕುತ್ಕೊಂಡು ಇದ್ ಮಾಡ್ತಾ ಇದ್ದಾನೆ. ಈಗ ಒಳಗಡೆ ಮನೆಯಿಂದ ಕರ್ಕೊಂಬಂದು ಇಲ್ಲಿ ಹೊಡಿಯಂಥದ್ದು ಏನಿತ್ತು ಸರ್? ಜಾತಿ ಬಗ್ಗೆ ಕೆಟ್ಟದಾಗ ಮಾತಾಡೋಂತ ಏನಿತ್ತು? ಜೀವನ ಹೋಗಿದ್ರೆ ನಾವು ಯಾರನ್ನ ಕೇಳಬೇಕಾಗಿತ್ತು?
ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಪ್ರೇಮ ಸರ್. ಇಂಥವ್ರಿಗೆ ಶಿಕ್ಷೆ ಆಗ್ಲೇಬೇಕು.